ಇದು ಚರ್ಚೆ ಏನೂ ಇಲ್ಲ, ಇದು ಕಾಣದ ಕೈಗಳ ಆಟ ಇದು ನಡೀತಾ ಇರೋದು. ವಿರೋಧ ಪಕ್ಷದವರು ಏನು ಅಂತಂದ್ರೆ ಈ Pratap Simha ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಏನಾದ್ರು ಕಣಕ್ಕಿಳಿದ್ರೆ ಅವ್ರ ಪಕ್ಷದ ಅಭ್ಯರ್ಥಿಯನ್ನ ಗೆಲುವಿಗೆ ಕಷ್ಟ ಆಗ್ತದೆ ಅನ್ನೋದು ನಿಟ್ಟಿನಲ್ಲಿ ವಿರೋಧ ಪಕ್ಷದವರು ಇದನ್ನ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ Pratap Simha ಅವ್ರಿಗೆ ಟಿಕೆಟ್ ಕೈ ತಪ್ಸಕ್ಕಾಗಲ್ಲ. ಅವ್ರಿಗೆ ಈ ಬಾರಿ Mysuru Kodagu Lok Sabha ಟಿಕೆಟ್ ಅವ್ರಿಗೆ ಸಿಗುತ್ತೆ.
ಎಲ್ಲ ಗೊಂದಲ ಸೃಷ್ಟಿಸುವಂತಹ ಕೆಲಸಗಳು ನಡೀತಾ ಇದೆ. Mysuru ಬೆಂಗಳೂರು ಹೆದ್ದಾರಿ ಆಗಿರ್ಬೋದು, ರೈಲ್ವೆ ಒಂದು ಅಭಿವೃದ್ಧಿ ಆಗಿರ್ಬೋದು, ಏರ್ಪೋರ್ಟ್ ಆಗಿರ್ಬೋದು, ಮೇಟ್ಗಳಿಯಲ್ಲಿ ಪಾಸ್ಪೋರ್ಟ್ ಕೇಂದ್ರ ಆಗಿರ್ಬೋದು, ಇನ್ನಿತರ ಅನೇಕ ಯೋಜನೆಗಳು ತಂದಿರುವಂತಹ ಸಂಸದರಿಗೆ ಟಿಕೆಟ್ ಇಲ್ಲ ಅಂತ ಹೇಳಿ ಹೂವಾ ಪೂವ ಎಲ್ಲ ಹಬ್ಬಿಸ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಯಾರು ಕೂಡ ಧೃತಿಗೆಡಂಗಿಲ್ಲ. ಅವರು ಈ ಬಾರಿ ಚುನಾವಣೆಯಲ್ಲಿ ನಿಲ್ತೇ ನಿಲ್ತಾರೆ, ಗೆಲ್ತೇ ಗೆಲ್ತಾರೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಅವ್ರಿಗೆ ಟಿಕೆಟ್ ಕೊಡಬೇಕು, ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲಾ ಕಡೆನೂ ಕೂಡ ಮಾತನಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ.
ಈ ಷಡ್ಯಂತ್ರನ ರೂಪಿಸಿರೋರೇ ಕಾಣದ ಕೈಗಳು ಸುಮಾರಿವೆ. ಆದರೆ Pratap Simha ಅವರಿಗೆ ನೂರರಷ್ಟು ನೂರು ಭಾಗ ಈ ಬಾರಿ ಗೆಲುವು ಸಹ ಸಿಗುತ್ತೆ, ಟಿಕೆಟು ಸಹ ಸಿಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಲೋಕಸಭೆಯಲ್ಲಿ ಹಾಗೂ ಮಂತ್ರಿ ಸ್ಥಾನನೂ ಸಿಗುವಂತ ಎಲ್ಲ ಸಾಧ್ಯತೆನೂ ಸಹ ಇದೆ. Pratap Simha ಅಂತಂದ್ರೆ ಹೆಸರು ಮಾತ್ರ ಅಲ್ಲ ಅಲ್ಲಿ ಇರೋಂಥದ್ದು, ಸಾಧನೆಗಳ ಪುಟಗಳು ಅಂತ ಇರೋಂಥದ್ದು. ಅವ್ರು ಹತ್ತು ವರ್ಷ ಮಾಡಿರೋಂಥದ್ದು ಅವ್ರ ಮನೆಗೆ ಮಾಡ್ಕೊಂಡಿಲ್ಲ, ಅಥವಾ ಅವರ ಪಕ್ಷದಲ್ಲಿರುವಂಥ ಕಾರ್ಯಕರ್ತರಿಗೆ ಮಾಡಿಲ್ಲ. ಅವ್ರು ಮಾಡಿರೋಂಥದ್ದು ಸಾಮಾನ್ಯ ಜನಕ್ಕೆ ತಲುಪಬೇಕಾಗಿರೋಂಥ ಏನೇನು ಸೌಲಭ್ಯಗಳಿದೆ, ಮೂಲಭೂತ ಸೌಲಭ್ಯಗಳು, ಆ ಕೆಲಸವನ್ನ ಕೊಟ್ಟಿದ್ದಾರೆ ಅವರು. ಇದೇ ಅವರಿಗೆ ಶ್ರೀರಕ್ಷೆಯಾಗಿ ಇವತ್ತು ಕೈ ಹಿಡಿಯುತ್ತೆ.
Pratap Simha ಅವರಿಗೆ ಈ ಬಾರಿ ಟಿಕೆಟ್ ಇಲ್ಲ ಅನ್ನೋ ಚರ್ಚೆಗಳನ್ನ ಆರಂಭ ಮಾಡಿದ್ದಾರೆ. ಇದು ಒಂದು ರೀತಿಯಲ್ಲಿ ಚರ್ಚೆಗಳಾಗ್ತಿದ್ಯಾ ಅಥವಾ ಯಾಕೆ ಈ ಚರ್ಚೆ ಈ ಟೈಮಲ್ಲಿ ಬಿಟ್ಟಿದ್ದಾರೆ?
ಇದು ಚರ್ಚೆ ಏನೂ ಇಲ್ಲ, ಇದು ಕಾಣದ ಕೈಗಳ ಆಟ ಇದು ನಡೀತಾ ಇರೋದು. ಯಾವುದೇ ರೀತಿಯಾದಂಥ ನಮ್ಮ Mysuru Kodagu Lok Sabha ಸದಸ್ಯರು ಏನಿದ್ದಾರೆ, Pratap Simha ಅವರು ಹತ್ತು ವರ್ಷ ಏನ್ ಮಾಡಿದ್ದಾರೆ ಕಾರ್ಯಕ್ರಮಗಳು, ಆ ಕಾರ್ಯಕ್ರಮಗಳನ್ನ ಅವರು ನೋಡಕ್ಕೆ ತಡೆಯಕ್ಕಾಗ್ದೇನೆ ವಿರೋಧ ಪಕ್ಷದವರು ಇದು ಮಾಡ್ತಾ ಇರ್ತಕ್ಕಂಥ ಕುತಂತ್ರ ಇದು. ಯಾವುದೇ ಕಾರಣಕ್ಕೂ Pratap Simha ಅವ್ರಿಗೆ ಟಿಕೆಟ್ ಕೈ ತಪ್ಸಕ್ಕಾಗಲ್ಲ. ಅವ್ರಿಗೆ ಈ ಬಾರಿ Mysuru Kodagu Lok Sabha ಟಿಕೆಟ್ ಅವ್ರಿಗೆ ಸಿಗುತ್ತೆ.
ಸರ್, ಈ ಇದರ ಮಧ್ಯೆ ಯದುವೀರ್ ಒಡೆಯರ್ ಅವರ ಹೆಸರನ್ನು ಕೂಡ ತೇಲ್ಬಿಟ್ಟಿರುವಂತದ್ದು, ಇಲ್ಲ ಅವ್ರು ಕೊಡ್ಬೇಕು, ಅವ್ರು ಬರ್ತಾರೆ ಅನ್ನೋ ಚರ್ಚೆಗಳು ಕೂಡ ಶುರು ಮಾಡಿದ್ದಾರೆ.
ಇಲ್ಲ, ಅದು ಯದುವೀರ್ ಒಡೆಯರ್ ಅವ್ರದ್ದು, ಅವರು ಮಹಾರಾಜರು, ನಮ್ಮ Mysuru ಮಹಾರಾಜರು, ಅವ್ರಿಗೆ ಏನು ಅಂತ ನಮಗ್ ಗೊತ್ತಿಲ್ಲ. ನಮ್ಗೆ Pratap Simha ಅವ್ರಿಗೆ ಟಿಕೆಟು ಈ ಬಾರಿ ನಮಗೆ Kodagu Lok Sabha ಅಭ್ಯರ್ಥಿಯಾಗಿ ಅವರ ಆಯ್ಕೆ, ಅವ್ರು ಏನಾರು ಆಯ್ಕೆ ಮಾಡಿದ್ರೆ ನಮಗೆ ಗೆಲುವು ಕೂಡ ಸುಲಭ ಆಗ್ತದೆ ಅನ್ನೋದು ಮಾತನ್ನ ನಾನು ಹೇಳ್ತೀನಿ.
ಸರ್, ಇಷ್ಟೊಂದೆಲ್ಲ ಒಬ್ಬ ಸಂಸದರಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಮತ್ತೆ ಅವ್ರಿಗೆ ಟಿಕೆಟ್ ತಗೋಬೇಕು ಅಂದ್ರೆ ಇಷ್ಟೊಂದೆಲ್ಲ ಸರ್ಕಸ್ ಮಾಡಬೇಕು, ಒಕ್ಕಲಿಗ ಸಂಘದಿಂದ ಪ್ರೆಸ್ ಮೀಟ್ ಮಾಡಬೇಕು, ಆ ಇದರಿಂದ ಆಕ್ಚುಲಿ ಸಾಕಷ್ಟು ಸಂಘಟನೆಗಳಿಂದ ಪ್ರೆಸ್ ಮೀಟ್ ಮಾಡಬೇಕು, ಚರ್ಚೆಗಳು ಮಾಡಬೇಕು, ಈ ರೀತಿ ಎಲ್ಲ ಆಗತ್ತಾ ಅಂತ ಹೇಳಿ ಆಕ್ಚುಲಿ
ಏನಿಲ್ಲ, ಇದು ವಿರೋಧ ಪಕ್ಷದವರು ಏನು ಅಂತಂದ್ರೆ ಈ Pratap Simha ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಏನಾರು ಕಣಕ್ಕಿಳಿದ್ರೆ ಅವ್ರ ಪಕ್ಷದ ಅಭ್ಯರ್ಥಿಯನ್ನ ಗೆಲುವಿಗೆ ಕಷ್ಟ ಆಗ್ತದೆ ಅನ್ನೋದು ನಿಟ್ಟಿನಲ್ಲಿ ವಿರೋಧ ಪಕ್ಷದವರು ಇದನ್ನ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ Pratap Simha ಅವರು ಅಭ್ಯರ್ಥಿ ಆಗ್ತಾರೆ. ಅವರು ಒಂದು ಎರಡರಿಂದ ಎರಡೂವರೆ ಲಕ್ಷ ಬಹುಮತ ಅಂತರದಿಂದ ಅವರು ಈ ಬಾರಿ ಲೋಕಸಭೆಗೆ ಆಯ್ಕೆ ಆಗ್ತಾರೆ.
Pratap Simha ಅವ್ರ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತವೆ, ಈ ಗೊಂದಲನ ಅಥವಾ ಏನ್ ಸರ್?
ಇದು ಉದ್ದೇಶಪೂರ್ವಕವಾಗಿ ಬಿಜೆಪಿ ಕಾರ್ಯಕರ್ತರಲ್ಲಾಗಿರ್ಬೋದು, Mysuru Kodagu Lok Sabha ಜನತೆಯಲ್ಲಾಗಿರ್ಬೋದು, ಎಲ್ಲ ಗೊಂದಲ ಸೃಷ್ಟಿಸುವಂತಹ ಕೆಲಸಗಳು ನಡೀತಾ ಇದೆ. Mysuru ಬೆಂಗಳೂರು ಹೆದ್ದಾರಿ ಆಗಿರ್ಬೋದು, ರೈಲ್ವೆ ಒಂದು ಅಭಿವೃದ್ಧಿ ಆಗಿರ್ಬೋದು, ಏರ್ಪೋರ್ಟ್ ಆಗಿರ್ಬೋದು, ಮೇಟ್ಗಳಿಯಲ್ಲಿ ಪಾಸ್ಪೋರ್ಟ್ ಕೇಂದ್ರ ಆಗಿರ್ಬೋದು, ಇನ್ನಿತರ ಅನೇಕ ಯೋಜನೆಗಳು ತಂದಿರುವಂತಹ ಸಂಸದರಿಗೆ ಟಿಕೆಟ್ ಇಲ್ಲ ಅಂತೇಳಿ ಹೂವ ಪೂವ ಎಲ್ಲ ಹಬ್ಬಿಸ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಯಾರೂ ಕೂಡ ಧೃತಿಗೆಡಂಗಿಲ್ಲ. ಅವರು ಈ ಬಾರಿ ಚುನಾವಣೆಯಲ್ಲಿ ನಿಲ್ತೇ ನಿಲ್ತಾರೆ, ಗೆಲ್ತೇ ಗೆಲ್ತಾರೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಓಕೆ, ಈಗಾಗಲೇ ಹತ್ತು ವರ್ಷದ ಅವರ ಸಾಧನೆಯ ಎಲ್ಲ ಬುಕ್ಲೆಟ್ಗಳು ಕೂಡ ಈಗಾಗಲೇ ಸರ್ಕ್ಯುಲೇಟ್ ಆಗ್ತಾ ಇದೆ.
ಹೌದೌದು,
ಸೊ ಇದ್ರ ಮಧ್ಯೆ ಈ ರೀತಿಯಾದಂಥ ಚರ್ಚೆ, ಸೊ ಎಲ್ಲೋ ಒಂದ್ ಕಡೆ ಅವರ ಸಾಧನೆಗೆ ಎಲ್ಲಾದ್ರೂ ಇದು ಅಡ್ಡಿ ಆಗ್ತಾ ಇದೆಯಾ ಅಂತ, ಅವ್ರ ಸಾಧನೆ ಮಾಡಿರೋದೇ ಅಡ್ಡಿ ಆಗ್ತಾ ಇದೆಯಾ ಅಂತ ಈ ರೀತಿಯಾಗಿ?
ಇಲ್ಲ ಇಲ್ಲ ಇಲ್ಲ, ಅದು ಈಗ ನಮ್ಮ ಅಧ್ಯಕ್ಷರು ಹೇಳಿದಾಗೆ ವಿರೋಧ ಪಕ್ಷದವರು ಉದ್ದೇಶಪೂರ್ವಕವಾಗಿ ಹಬ್ಬಿಸ್ತಾ ಇರೋಂಥದ್ದು, ಕಾರ್ಯಕರ್ತರಲ್ಲಿ ಗೊಂದಲ ತಂದು ಎಲ್ಲ ಡಿಸ್ಟರ್ಬ್ ಆಗಬೇಕು ಅನ್ನೋ ಉದ್ದೇಶಪೂರ್ವಕ ಮಾಡ್ತಾರಂಥದ್ದು. ಅವ್ರಿಗೆ ಜನರು ಈಗ ಆಲ್ರೆಡಿ ಎಲ್ಲ ಕಡೆನೂ ಒಳ್ಳೆ ಒಪಿನಿಯನ್ ಇದೆ, ಅವ್ರಿಗೆ ಟಿಕೆಟ್ ಕೊಡಬೇಕು, ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲ ಕಡೆನೂ ಕೂಡ ಮಾತನಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ.
ಸಾಮಾನ್ಯವಾಗಿ ಭಾರತೀಯ ಜನತಾ ಪಾರ್ಟಿ ಏನಂದ್ರೆ ಕ್ರೇಡರ್ ಪಾರ್ಟಿ ಅನ್ನೋದೊಂದು ಎಲ್ಲರಿಗೂ ಗೊತ್ತಿದೆ. ಆ ಕ್ರೇಡರ್ ಪಾರ್ಟಿಯಲ್ಲಿ ಇರೋಂಥ ಸಿಸ್ಟಮ್ಸ್ಗಳನ್ನ ಜನಕ್ಕೆ, ಸಾಮಾನ್ಯ ಜನಕ್ಕೆ ತಿಳುವಳಿಕೆ ಇಲ್ಲ. ಆದರೆ ಈ ಷಡ್ಯಂತ್ರನ ರೂಪಿಸಿರೋರೇ ಕಾಣದ ಕೈಗಳು ಸುಮಾರಿವೆ. ಆದರೆ Pratap Simha ಅವರಿಗೆ ನೂರರಷ್ಟು ನೂರು ಭಾಗ ಈ ಬಾರಿ ಗೆಲುವು ಸಹ ಸಿಗುತ್ತೆ, ಟಿಕೆಟು ಸಹ ಸಿಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಲೋಕಸಭೆಯಲ್ಲಿ ಹಾಗೂ ಮಂತ್ರಿ ಸ್ಥಾನನೂ ಸಿಗುವಂತ ಎಲ್ಲ ಸಾಧ್ಯತೆಯೂ ಸಹ ಇದೆ. ಈ ಕಾರಣಕ್ಕೆ ನಾವೇನು ಉದಾಹರಣೆ ಹೇಳ್ಬೇಕಾಗಿಲ್ಲ. ಚಾಮುಂಡೇಶ್ವರಿ ತಾಯಿ ಹಾಗೂ ಕಾವೇರಮ್ಮ ತಾಯಿ ಇದಕ್ಕೆಲ್ಲ ಆಶೀರ್ವಾದ ಸಹ ಮಾಡಲಾಗಿದೆ. ಮತ್ತೆ ನಮಗೆ ಗೊತ್ತಿರಬೇಕು, Pratap Simha ಅಂತಂದ್ರೆ ಹೆಸರು ಮಾತ್ರ ಅಲ್ಲ ಅಲ್ಲಿ ಇರೋಂಥದ್ದು, ಸಾಧನೆಗಳ ಪುಟಗಳು ಅಂತ ಇರೋಂಥದ್ದು. ಅವ್ರು ಹತ್ತು ವರ್ಷ ಮಾಡಿರೋಂಥದ್ದು ಅವ್ರ ಮನೆಗೆ ಮಾಡ್ಕೊಂಡಿಲ್ಲ, ಅಥವಾ ಅವರ ಪಕ್ಷದಲ್ಲಿರುವಂಥ ಕಾರ್ಯಕರ್ತರಿಗೆ ಮಾಡಿಲ್ಲ. ಅವ್ರು ಮಾಡಿರೋಂಥದ್ದು ಸಾಮಾನ್ಯ ಜನಕ್ಕೆ ತಲುಪಬೇಕಾಗಿರೋಂಥ ಏನೇನು ಸೌಲಭ್ಯಗಳಿದೆ, ಮೂಲಭೂತ ಸೌಲಭ್ಯಗಳು, ಆ ಕೆಲಸವನ್ನ ಕೊಟ್ಟಿದ್ದಾರೆ ಅವರು. ಇದೇ ಅವರಿಗೆ ಶ್ರೀರಕ್ಷೆಯಾಗಿ ಇವತ್ತು ಕೈ ಹಿಡಿಯುತ್ತೆ. ಇದಕ್ಕೆ ಉದಾಹರಣೆ ಅಂದ್ರೆ ಈ ಬಾರಿ ಗೆಲುವು ಎಷ್ಟು ಅಂತರ ಅಂತ ನಾವು ನೀವು ಹೇಳೋದು ಬೇಡ. ಅದು ಅಂತರದಿಂದ ಹತ್ತತ್ರ ಎರಡು ಮೂರು ಲಕ್ಷದಿಂದ ಗೆದ್ದೇ ಗೆಲ್ತಾರೆ. ಇದಕ್ಕೆ ನಾವು ನಾವು ನೀವು ಸಹ ಸಾಕ್ಷಿಯಾಗಿರ್ತೀರ. ಇದು ಮಾಧ್ಯಮಗಳ ಮುಖಾಂತರನೇ ಗೊತ್ತಿರಲಿ. ಏನಾರು ಬೇರೆ ಬೇರೆ ರೂಪಿಸ್ತಿದ್ದಾರೆ ಅವ್ರಿಗೆಲ್ಲ ಒಂದು ಪ್ರಶ್ನೆಯಾಗಿ ಉಳಿಯುತ್ತೆ. ಟಿಕೆಟ್ ಕಾಂಗ್ರೆಸ್ಸಲ್ಲಂತೂ ಇಲ್ಲ, ಬೇರೆ ಪಕ್ಷದಲ್ಲಿ ಇರಲ್ಲ. ಇದು ಬಿ ಜೆ ಪಿಯ ಪಾರ್ಟಿ ಹಾಗೂ ಬಿ ಜೆ ಪಿಯ ವ್ಯಕ್ತಿ ಗೆದ್ದೇ ಗೆಲ್ತಾನೆ ಅನ್ನೋದಕ್ಕೆ ಉದಾಹರಣೆಯಾಗಿ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅವ್ರಿಗೆಲ್ಲರಿಗೂ.